ಯೂಟ್ಯೂಬ್ ಮಾಡೋದು ಬಹಳ ಸುಲಭ, ಯೂಟ್ಯೂಬಿಂದ ಹಣ ಸಂಪಾದನೆ ಮಾಡುವುದು ಅದಕ್ಕಿಂತ ಸುಲಭ. ತುಂಬ ತುಂಬ ಜನ ಈಗ ಯೂಟ್ಯೂಬ್ ಕಡೆಗೆ ಆಕರ್ಷಿತರಾಗಿ ಯೂಟ್ಯೂಬಿನಿಂದ ಹಣ ದುಡಿಯುವಂತಹ ಒಂದು ವಿಧಾನವನ್ನು ಅನುಸರಿಸುತ್ತಿದ್ದಾರೆ. ಇದರಿಂದಾಗಿ ಸುಮಾರು 35 ಲಕ್ಷ ವಾಟ್ಸಪ್ ಪಾರ್ಟ್ನರ್ಸ್ ಯೂಟ್ಯೂಬ್ನಲ್ಲಿದ್ದಾರೆ. ಅಂದರೆ ಇವರೆಲ್ಲರೂ ಹಣ ಮಾಡುವಂಥ ವ್ಯಕ್ತಿಗಳು. ಪಾರ್ಟ್ನರ್ಸ್ ಅಂದರೆ ಹಣ ಮಾಡುವ, ಯೂಟ್ಯೂಬಿನಿಂದ ಪಾರ್ಟ್ನರ್, ಅದಕ್ಕೆ ಹಣ ಮಾಡುವಂಥವರು. ಆದರೆ ಯಾರೋ ಕೆಲವರು ನನ್ನ ಕೇಳಿದ್ರು, ಹೇಗೆ ಯೂಟ್ಯೂಬ್ ಮಾಡೋದು, ಹೇಗೆ ಹಣ ಬರುತ್ತಲ್ಲ, ಹಣ ಬರೋದು ಹೇಗೆ, ಅದೆಲ್ಲ ಕೇಳ್ತಾರೆ. ಆದರೆ ನಂದು ಆ ಸಬ್ಜೆಕ್ಟ್ ನಂದು ಅಲ್ಲದೇ ಇದ್ದರೂ ಸಹ ಹಲವರು ಕೇಳುವುದರಿಂದ ಈಗ ಹೊಸ ಒಂದು ಪಾಲಿಸಿ ಬಂದಿರೋದರಿಂದ ಯೂಟ್ಯೂಬ್ ಮಾಡಿದರೆ ಏನಾಗುತ್ತೆ, ಹೇಗೆ ಮಾಡಬೇಕು, ಏನು ಮಾಡಬೇಕು ಎಂಬುದರ ಬಗ್ಗೆ ಒಂದು ಬ್ರೀಫ್ ಅಂದರೆ ಚುಟುಕಾಗಿ ಕೆಲವು ವಿಷಯಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತಿದ್ದೇನೆ. ಅಂದರೆ ಯೂಟ್ಯೂಬ್ ಯಾವ ರೀತಿ ಹಣವನ್ನು ತಂದುಕೊಡುತ್ತೆ, ಅದಕ್ಕೆ ನಾವು ಬೇಕು, ಮಾನಿಟೈಸೇಷನ್ ಅಂದರೆ ಏನು, ಸಬ್ಸ್ಕ್ರೈಬರ್ ಅಂದರೆ ಏನು, ವ್ಯೂ ಅವರ್ ಅಂದರೆ ಏನು, ಇಂಥ ವಿಚಾರಗಳ ನಿಮಗೆ ಗೊತ್ತಿರ್ಬೋದು. ಆದರೆ ಮಾನಿಟೈಸೇಷನ್ ಮಾಡೋಕ್ಕೆ ಕೆಲವು ಪಾಲಿಸಿ ಇದೆ, ಕೆಲವು ರೂಲ್ಸ್ ಇದೆ. ಅದಾದರೆ ಮಾತ್ರ ನೀವು ಹಣ ಸಂಪಾದನೆ ಮಾಡಲು ಸಾಧ್ಯ. ಅಲ್ಲಿಯವರೆಗೂ ನೀವು ತಲುಪೋದು ಯಾವ ರೀತಿಯಲ್ಲಿ ಎಂಬುದನ್ನು ನೀವು ಯೋಚನೆ ಮಾಡಬೇಕು. ಆದರೆ ಇದು ಯೂಟ್ಯೂಬಿನ ಇತ್ತೀಚಿನ ಒಂದು ಪಾಲಿಸಿ ಬದಲಾವಣೆಯ ಬಗ್ಗೆ ನಾವು ನಿಮ್ಮ ಜೊತೆ ಹಂಚಿಕೊಳ್ತಿದ್ದೇನೆ. ಅದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ಎಲ್ಲರಿಗೂ Maniyat Times ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಇಂದು ನಾನು ಮೊದಲೇ ಹೇಳಿದೆ, ಯೂಟ್ಯೂಬ್ ಚಾನಲ್ ಮಾಡಿ ಹಣ ಸಂಪಾದನೆ ಮಾಡಬೇಕೆಂಬುದು ಈಗ ಯುವಕರ ಮೆಚ್ಚಿನ ಒಂದು ಯೋಜನೆಯಾಗಿದೆ. AI ಈಗ ಇದೆ, AI ಮುಂದಕ್ಕೆ ASI ಬರುತ್ತೆ, ಅಂದರೆ super intelligence, artificial super intelligence ಅನ್ನು ಬರುತ್ತೆ. ಅದು ಅದರದ ಒಂದು ರೀತಿ ಇದಕ್ಕಿಂತಲೂ ಬಹಳ ವ್ಯತ್ಯಾಸವಾಗಿರುತ್ತೆ. ನಾವು ಮನಸ್ಸಿನಲ್ಲಿ ಏನು ಗೆಸ್ ಮಾಡ್ತೀವೋ ಅದು ನಮ್ಮ ಮುಂದೆ ಪ್ರತ್ಯಕ್ಷವಾಗುತ್ತೆ. ಅಂತಹ ASI ಬರುತ್ತೆ. ಈಗ AI ನಾವು ಏನು ಮಾಡಬೇಕು, ನಮಗೊಂದು ವೀಡಿಯೋ ಮಾಡಬೇಕು ಅಂದರೆ ನಾವು ಸುಲಭವಾಗಿ ವೀಡಿಯೋವನ್ನು ಮಾಡಲು ಸಾಧ್ಯ. ಅದಕ್ಕೆ ಸ್ವಲ್ಪ ಟೆಕ್ನಿಕೆಲ್ಲ ಕಲ್ತ್ಕೊಂಡ್ರೆ ಯಾರು ಬೇಕಾದರೂ ವೀಡಿಯೋ ಮಾಡ್ತಾರೆ. ಈಗ ಸಾಕಷ್ಟು ಜನರು AIಯಿಂದ ವೀಡಿಯೋಗಳನ್ನು ತಯಾರಿಸಿ ವೀಡಿಯೋಗಳನ್ನು ಮಾಡಿ ಅವರೇ ಎಲ್ಲವನ್ನೂ ಇದರಿಂದನೇ AIಯಿಂದನೇ ಮಾಡಿ ಅವರು ಮಾನಿಟೈಸೇಷನ್ ಮಾಡಿ ಅದರಿಂದ ಹಣವನ್ನು ಸಂಪಾದನೆ ಮಾಡ್ತಿದ್ದಾರೆ. ಕೆಲವರು ಲಕ್ಷಾಂತರ ರೂಪಾಯಿ ದುಡಿತಾರೆ, ಇನ್ನು ಕೆಲವರು ಕೆಲವು ಸಾವಿರ ರೂಪಾಯಿ ದುಡಿತಾರೆ, ಇನ್ನು ಕೆಲವರು 10,000, 20,000, 50,000 ಹೀಗೆ ಅವರು ದುಡಿತಾ ಇರ್ತಾರೆ. ಅವರಿಗಿರುವಂಥ ಚಾನಲ್ನ ವೀಕ್ಷಕರು ಮತ್ತು ಸಬ್ಸ್ಕ್ರೈಬರ್ ಎಲ್ಲವನ್ನ ನೋಡಿ ಅದರಂತೆ ಅವರು ದುಡಿತಾರೆ. ಇನ್ನು ಕೆಲವರಿಗೆ ಏನೂ ಇರಲ್ಲ, ಹಣವೇ ಬರಲ್ಲ, ಯಾಕೆ ಅವರು ಮಾನಿಟೈಸೇಷನೇ ಆಗಿರಲ್ಲ, ಅಂಥ ವಿಷಯಗಳು ಇದೆ. ಆದರೆ ಬೇರೆ ಬೇರೆ ರೀತಿಯಲ್ಲಿ ಇದರಿಂದ ಹಣ ದುಡಿಯುವಂತಹ ಜನಗಳಿದ್ದಾರೆ ಯೂಟ್ಯೂಬಿನಿಂದ. ಆದರೆ ಈಗ ನಾವು AI ಮತ್ತು ASI ಮುಂತಾದ ಕೃತಕ ಬುದ್ಧಿವಂತಿಕೆ ಬಳಸಿ ಸುಲಭವಾಗಿ ವಿಡಿಯೋ ತಯಾರಿಸಿ ಬಳಸಿದರೆ ಹಣ ದುಡಿಯಬಹುದು. ಆದರೆ ಈಗ ಯೂಟ್ಯೂಬ್ ಹೊಸ ಮಾನಿಟೈಸೇಷನ್ ಅನ್ನು ಜಾರಿಗೆ ತಂದಿದೆ. ಆ ಪಾಲಿಸಿಯಂತೆ ಪೂರ್ಣವಾಗಿ AIಯಿಂದ ತಯಾರಿಸಿದ ವಿಡಿಯೋಗಳಿಗೆ ಹಣ ಸಿಗುವುದಿಲ್ಲ. ಅಂದರೆ ಈಗ ತುಂಬ ಜನ ತಮ್ಮ AIಯಿಂದ ವಿಡಿಯೋಗಳನ್ನು ಮಾಡ್ತಿದ್ದಾರೆ, ವಿಡಿಯೋಗಳಿಂದ ಅವರು ಹಣವನ್ನು ಸಂಪಾದನೆ ಮಾಡ್ತಿದ್ದಾರೆ, ಮಾನಿಟೈಸೇಷನ್ ಆಗಿದೆ. ಆದರೆ ಇನ್ನು ಮುಂದೆ ಅದರಿಂದ ಯಾವುದೇ AIಯಿಂದ ನೀವು ಒಂದು ವಿಡಿಯೋ ತಯಾರಿಸಿದರೆ, ಪೂರ್ಣವಾಗಿ ಅದರಿಂದನೇ ತಯಾರಿಸಿದರೆ ಅದು ಮಾನಿಟೈಸೇಷನ್ ಆಗೋದಿಲ್ಲ. ಹೀಗೆ ಇದಕ್ಕೆ ಸಂಬಂಧಪಟ್ಟ ಇನ್ನೂ ಹತ್ತಾರು ವಿಷಯಗಳಿವೆ. ಇಂಥ ವಿಷಯಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times ಯೂಟ್ಯೂಬ್ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್. ಅದೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವೀಡಿಯೋವನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ, ಯಶಸ್ವಿ ಆಗ್ತೀರಿ. ಈಗ ನಾನು ಮಾನಿಟೈಸೇಷನ್, ಯೂಟ್ಯೂಬಿನ ಹೊಸ ಮಾನಿಟೈಸೇಷನ್ ಹೇಳಿದೆ. AIಯಿಂದ ಯಾರು ವಿಡಿಯೋವನ್ನು ತಯಾರಿಸಿ ಅದನ್ನು ಪಬ್ಲಿಷ್ ಮಾಡಿದ್ರೆ ಅದರಿಂದ ನಿಮಗೆ ಮಾನಿಟೈಸೇಷನ್ ಆಗೋದಿಲ್ಲ. ಮಾನಿಟೈಸೇಷನ್ ಆಗೋದಂದರೆ ಹಣ ಬರೋದಿಲ್ಲ. ಹಾಗೆ ಕಾಪಿ ಪೇಸ್ಟ್, ಕೆಲವರು ಬೇರೆ ಕಡೆಯಿಂದ ತಗೊಂಡು ಅದನ್ನೇ ನೀವು ಅದರಂತೆಯೇ ಕಾಪಿ ಪೇಸ್ಟ್ ಮಾಡಿ ಪಬ್ಲಿಷ್ ಮಾಡ್ತಾರೆ, ಅದು ಕೂಡ ಮಾನಿಟೈಸೇಷನ್ ಆಗೋದಿಲ್ಲ, ನಿಮಗೆ ಹಣ ಬರೋದಿಲ್ಲ. ಮಾನಿಟೈಸೇಷನ್ ಆಗಿಲ್ಲ ಅಂದರೆ ಹಣ ಬರೋದಿಲ್ಲ. ಇನ್ನು ರಿಪೀಟೆಡ್ ವೀಡಿಯೋಗಳು, ರಿಪೀಟೆಡ್ ವೀಡಿಯೋಗಳಂದ್ರೇನು? ಹಿಂದೆ ಹಾಕಿದ್ದನ್ನೇ ಮತ್ತೆ ನೀವು ಹಾಕೋದು, ಅದರಲ್ಲಿ ಏನು ಬದಲಾವಣೆ ಇಲ್ಲ, ಅದನ್ನೇ ಮತ್ತೆ ಹಾಕಿ ತೋರಿಸುವಂಥ ಪಬ್ಲಿಷ್ ಮಾಡುವಂಥದ್ದು, ಅದನ್ನು ರಿಪೀಟೆಡ್ ಅಂತ ಹೇಳ್ತಾಯಿದ್ರು. ಈಗ ಅದನ್ನು ಅನ್ಅಥರೈಟೈಸ್ಡ್ ಅಂತ ಹೇಳ್ತಾರೆ, ಅಥರೈಟೈಸ್ಡ್ ವೀಡಿಯೋಸ್ ಅಂತ, ಅದಕ್ಕೂ ಹಣ ಬರೋದಿಲ್ಲ. ಆಗ ಇದು ಈಗ ಈ ಮೂರು ವಿಧದಲ್ಲಿರುವಂತಹ ವಿಡಿಯೋಗಳು ಇನ್ನು ಮುಂದೆ ಮಾನಿಟೈಸೇಷನ್ ಆಗೋದಿಲ್ಲ, ಅದರಿಂದ ಹಣ ಬರೋದಿಲ್ಲ ಎಂಬುದು ಇದುವರೆಗೂ ನಾವು ತಿಳಿದುಕೊಂಡ ವಿಚಾರ. ಅಂದರೆ ಈ ಸುಮಾರು 35 ಲಕ್ಷ ಯೂಟ್ಯೂಬ್ ಪಾರ್ಟ್ನರ್ಸ್ ಈಗ ಹಣ ಗಳಿಸುತ್ತಿದ್ದಾರೆ. ಇದರಲ್ಲಿ ಸಾವಿರಾರು ಯೂಟ್ಯೂಬರ್ಸ್ AIಯಿಂದ ತಯಾರಿಸಿದ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಸ್ವಂತವಾಗಿ ಅವುಗಳನ್ನು ಅಪ್ಲೋಡ್ ಮಾಡ್ತಾ ಅದರಿಂದ ಹಣವನ್ನು ದುಡಿಯುತ್ತಿದ್ದಾರೆ. AIಯಿಂದ ತಯಾರಿಸಿದ ವಿಡಿಯೋಗಳನ್ನು ಅಪ್ಲೋಡ್ ಮಾಡುವುದರಿಂದ ಅವುಗಳಿಂದ ಬರುವಂತಹ ಹಣ ಆದಾಯ ಇಲ್ಲದಂತಾಗುತ್ತದೆ. ನೀವು ಪೂರ್ಣವಾಗಿ ಎಐಯಿಂದನೇ ಕಥೆಯಿಂದ ಹಿಡಿದು, ಚಿತ್ರದಿಂದ ಹಿಡಿದು, ಫೋಟೋದಿಂದ ಹಿಡಿದು ಎಲ್ಲವೂ ಅದರಿಂದ ಹಿಡಿದು ಮಾಡಿದ ಅದರಿಂದ ನಿಮಗೆ ಹಣ ಬರುವುದಿಲ್ಲ, ಮಾನಿಟೈಸೇಷನ್ ಆಗುವುದಿಲ್ಲ ಅಂತ ನೀವು ತಿಳ್ಕೋಬೇಕು. ಹಾಗೆ ನೋಡಿ, ಸ್ವಂತವಾಗಿ ತಯಾರಿಸುವ ವಿಡಿಯೋ ಹಾಕುವವರ ಆದಾಯ ಹೆಚ್ಚಾಗಲಿದೆ. ಅದು ಹೆಂಗೆ ಹೆಚ್ಚಾಗುತ್ತೆ ಅಂತ ನೀವು ಕೇಳ್ಬೋದು. ಈಗಾಗಲೇ ಇಂತಹ ವಿಡಿಯೋಗಳಲ್ಲಿ ನಾನು ಹೇಳಿದೆ ಪಾರ್ಟ್ನರ್ಸ್ 35 ಲಕ್ಷ ಅಂತ. ಆ ಪಾರ್ಟ್ನರ್ಗಳಲ್ಲಿ ಎಷ್ಟೋ ಗಳು ನಿಂತು ಹೋಗುತ್ತೆ. ಯಾಕಂದರೆ ಯೂಟ್ಯೂಬ್ನವರು ಅದನ್ನು ತಡೆ ಹಿಡಿತಾರೆ, ಅದರ ಮಾನಿಟೈಸೇಷನ್ ನಿಲ್ಬಿಡುತ್ತೆ. ಆವಾಗ ಸರಿಯಾಗಿ ಸ್ವಂತವಾಗಿ ಕಷ್ಟಪಟ್ಟು ದುಡಿದವರಿಗೆ ಮಾತ್ರ ಹಣ ಬರುತ್ತದೆ. ಅಂದರೆ ಈಗ 35 ಲಕ್ಷದ ಇರುವಂಥದ್ದು ಕೊನೆಗೆ 20 ಲಕ್ಷಕ್ಕಾದರೂ ಬರ್ಬೋದು. 20 ಲಕ್ಷಕ್ಕೆ ಬಂದಾಗ ಆ 15 ಲಕ್ಷದ್ದು ಹೋಗ್ಬಿಟ್ಟು ಈ 20 ಲಕ್ಷಕ್ಕೆ ಬರುವಂತಹ ಯೂಟ್ಯೂಬ್ಗಳಲ್ಲಿ ಹಣದ ಅಡ್ವರ್ಟೈಸು ಜಾಸ್ತಿ ಆಗುತ್ತೆ. ಅದರಿಂದಾಗಿ ಹಣ ಬರುತ್ತೆ. ಯಾರಿಗೆ ಬರುತ್ತದೆ? ಈ ಸ್ವಂತವಾಗಿ ಕಷ್ಟಪಟ್ಟು ಯಾರು ಯೂಟ್ಯೂಬ್ ವಿಡಿಯೋಗಳನ್ನು ತಯಾರಿಸಿ ಪಬ್ಲಿಷ್ ಮಾಡ್ತಾರೋ ಅವರಿಗೆ ಆದಾಯ ಹೆಚ್ಚಾಗುವಂಥ ಸಾಧ್ಯತೆ ಇದೆ. ಅಂದರೆ ಈಗ ಯೂಟ್ಯೂಬ್ನವರು ತಂದಿರುವಂಥ ಪಾಲಿಸಿ ಏನೆಂದರೆ, ಯಾರು ಕಷ್ಟಪಡುತ್ತಾರೋ, ಯಾರು ಕಷ್ಟಪಟ್ಟು ಕೆಲಸ ಮಾಡ್ತಾರೋ ಅವರಿಗೆ ಮಾತ್ರ ಪ್ರತಿಫಲ. ಯಾರು ಕಷ್ಟಪಡದೆ ಸುಲಭವಾಗಿ ಏನೋ ನೋಡಿ ಏನೋ ಮಾಡಿ ಕಳಿಸ್ತಾರೋ ಅವರಿಗೆ ಪ್ರತಿಫಲ ಕೊಡೋದಿಲ್ಲ. ಅಂದರೆ ಕೆಲಸ ಮಾಡಿ ಪ್ರತಿಫಲ ತಗೊಳ್ಳಿ, ಅಷ್ಟೇ ಅವರ ಪಾಲಿಸಿಯಾಗಿದೆ. AI ಬಳಸಿ ವಿಡಿಯೋಗಳ ಆಕರ್ಷಣೆ ಹೆಚ್ಚುವಂತೆ ಮಾಡಬಹುದು. ಆದರೆ AI ಯಾಕೆ ಬಳಸಲೇಬಾರದು? ನಾನು AI ಬಳಸಿ ಯಾವುದೇ ಒಂದು ಇದನ್ನು ನಾನು AIಯಿಂದ ಮಾಡೋದಿಲ್ಲ ಅಂತ ಹೇಳೋಕ್ಕಿಲ್ಲ. ನೀವು ಮಾಡ್ಬೋದು, AIನ ನೀವು ಬಳಸ್ಬೋದು. AI ಬಳಸಿದರೆ ಅದು ನಿಮ್ಮ ವಿಡಿಯೋಗೆ ನೀವು ಸ್ವಂತವಾಗಿ ತಯಾರಿಸಿದ್ರಲ್ಲ, ನಿಮ್ಮ ಸ್ವಂತವಾದ ಕಲ್ಪನೆಯಿಂದ ಮೂಡಿಬಂದ, ನಿಮ್ಮ ತುಂಬ ಕಲಾವಿದೆಯಿಂದ ಮೂಡಿಬಂದಂತಹ ವಿಡಿಯೋಲ್ಲಿ ನೀವು ಕೆಲವು ಸ್ವಲ್ಪ ಸ್ವಲ್ಪ ಭಾಗಗಳನ್ನು, ಚಿತ್ರಗಳನ್ನು ನೀವು ತೋರಿಸಬಹುದು. ಹಾಗೆ ತೋರಿಸಿ ನಿಮ್ಮ ವಿಡಿಯೋಗಳ ಅಂದವನ್ನು, ಆಕರ್ಷಣೆಯನ್ನು ಹೆಚ್ಚು ಮಾಡ್ಬೋದು. ಹಾಗೆ ಮಾಡುವುದರಿಂದ ಏನು ತೊಂದರೆ ಇಲ್ಲ. ಅಂದರೆ AIಯನ್ನು ಬಳಸಲೇಬಾರ್ದು ಅಂತ ಯೂಟ್ಯೂಬ್ನವರು ಹೇಳ್ತಾ ಇಲ್ಲ. ಆದರೆ ಯೂಟ್ಯೂಬೇ ಎಲ್ಲವೂ ಅನ್ನೋ ಚಿಂತೆ ಬೇಡ, ಅಲ್ಲಲ್ಲಿ ನೀವು ಬಳಸ್ಕೊಳ್ಳಿ, ಅದಕ್ಕೆ ತಕ್ಕಂತೆ ನಿಮ್ಮ ವಿಡಿಯೋಗೆ ತಕ್ಕಂತೆ ಎಲ್ಲಾದರೂ ಬಳಸ್ಕೊಳ್ಳಿ. ಆದರೆ ಕತೆ ಹೇಳೋದು ಅದೇ, ಕಥೆಯನ್ನು ಬರೆಯೋದು ಅದೇ, ಕತೆಗೆ ಚಿತ್ರಕಥೆ ಬರೆಯೋದು ಅದೇ, ಫೋಟೋಗಳನ್ನು ಕೊಡೋದು ಅದೇ, ಎಡಿಟ್ ಮಾಡೋದು ಅದೇ, ಕೆಲಸ ಮಾಡೋದು ಅದೇ. ನಿಮಗೇನು ಕೆಲಸ ಇಲ್ಲ, ನಿಮಗೆ ಹೇಳೋದು ಮಾತ್ರ ಅಷ್ಟೇ. ಇಂಥದ್ದು ಮಾಡಿ, ಇಂಥ ಕತೆ ಮಾಡಿ, ಇಂಥ ಕೊಡಿ ಅಂತ. ಹಾಗೆ ಮಾಡಿದರೆ ಅದು ಮಾನಿಟೈಸ್ ಆಗೋದಿಲ್ಲ. ಇನ್ನು ಮುಂದೆ ಅದರಿಂದ ಯೂಟ್ಯೂಬಿನಿಂದ ಹಣ ಬರುವುದಿಲ್ಲ ಎಂಬುದನ್ನು ನೀವು ತಿಳ್ಕೋಬೇಕು. ಆದರೆ ಹಣ ಸಿಗುವುದಿಲ್ಲ ಎಂದು ನಾವು ಹೇಳ್ತೀವಿ, ಆದರೆ ಅದನ್ನು ಮಾನಿಟೈಸ್ ಆಗೋದಿಲ್ಲ ಅಂತ ನಾವು ಹೇಳೋದು. ಅದೇ ಥರ ನೋಡಿ, ಬೇರೆಯವರ ವೀಡಿಯೋಗಳನ್ನು, ಬೇರೆಯವ್ರು ಮಾಡಿದ ವೀಡಿಯೋಗಳನ್ನು ಕಟ್ ಆ್ಯಂಡ್ ಪೇಸ್ಟ್, ಕಟ್ ಮಾಡೋದು, ಇದರಲ್ಲಿ ನಿಮ್ಮ ಇದರಲ್ಲಿ ಅಂಟಿಸಿ ನಿಮ್ಮ ಹೆಸರಲ್ಲಿ ಪಬ್ಲಿಷ್ ಮಾಡೋದು, ಏನು ಬದಲಾವಣೆ ಇಲ್ಲ, ಏನೂ ಇಲ್ಲ, ಅದು ಹಾಗೇ ಹೋಗುತ್ತೆ. ಹಾಗೆ ಅನ್ಸು ಮಾಡಿದರೂ ಇನ್ನು ಮುಂದೆ ಎಂತಹ ವೀಡಿಯೋಗಳಿಗೆ ಮಾನಿಟೈಸೇಷನ್ ಆಗೋದಿಲ್ಲ. ಅಂದರೆ ಯಾರು ಆ ಥರ ಮಾಡ್ತಾರೋ ಆ ರೀತಿಯಲ್ಲಿ ಮಾಡುವಂತಹ ವೀಡಿಯೋಗಳಿಗೆ ಹಣ ಬರೋದಿಲ್ಲ, ಅಂದರೆ ಮಾನಿಟೈಸೇಷನ್ ಆಗೋದಿಲ್ಲ. ಆವಾಗ ನೀವು ಅಯ್ಯಯ್ಯೋ ನಂದು ಹೋಯ್ತಲ್ಲ, ನಾನು ಏನು ಮಾಡಲಿ ಅಂತ ತಲೆ ಬಡ್ಕೊಂಡ್ರೆ ಏನು ಉಪಯೋಗ ಇಲ್ಲ. ಅದಕ್ಕೆ ನೀವು ಯಾರೇ ಮಾಡಿದ್ರು ವೀಡಿಯೋಗಳನ್ನು ಸ್ವಂತವಾಗಿ ಮಾಡಬೇಕು, ಸ್ವಂತ ಕಲ್ಪನೆಯಿಂದ ಮಾಡಬೇಕು, ಸ್ವಂತ ಕುಶಲತೆಯನ್ನು ಬಳಸಬೇಕು. ಆ ನಿಮ್ಮ ಕೌಶಲ್ಯವನ್ನು ಅದಕ್ಕೆ, ಸ್ಕಿಲ್ಲನ್ನು ಅದಕ್ಕೆ ಬಳಸಬೇಕು. ಆವಾಗ ನೀವು ಸ್ವಂತವಾಗಿ ಮಾಡುವಂತಹ ವಿಡಿಯೋ ಆಗುತ್ತೆ. ಅಲ್ಲದಿದ್ದರೆ AIಯಿಂದ ಪೂರ್ತಿ ಮಾಡಿಸ್ಬಿಟ್ಟು ನಾನು ಸುಮ್ಮನೆ ಕೂತ್ಕೊಂಡ್ರೆ ಆಗೋದಿಲ್ಲ. ಅಥವಾ ಕಾಪಿ ಪೇಸ್ಟ್ ಬೇರೆಯಿಂದ ತಂದು ಇಲ್ಲಿ ಅಂಟಿಸು, ಬೇರೆಯಿಂದ ತಂದು ಇಲ್ಲಿ ಅಂಟಿಸು, ಅದು ಮಾಡಿದ್ರೂ ಆಗೋದಿಲ್ಲ. ನಿಮ್ಮದೇ ಆದಂತಹ ಕೆಲವು ವಿಚಾರಗಳಿರುವ ಒಂದು ಯಾವುದೇ ಆದರೂ ಒಂದು 90% ಅಥವಾ ಒಂದು 80% ಆದರೂ ನಿಮ್ಮ ಸ್ವಂತದ್ದೇ ಆಗಿರಬೇಕು. ಅದು ಬಿಟ್ಟು ಬೇರೆಯವ್ರನ್ನ ತೆಗೆದು ನೀವು ಇದು ಮಾಡಿದರೆ ಅದು ಮಾನಿಟೈಸೇಷನ್ ಆಗಲ್ಲ. ನಾನು ಮಾಡಿದ್ದು ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಅಂತ ನೀವು ಪ್ರಶ್ನೆ ಕೇಳ್ಬೋದು. ನಾನು ಎಯಿಂದ ಮಾಡಿದ್ನೋ ಅಥವಾ ಬೇರೆಯಿಂದ ಕಟ್ ಆ್ಯಂಡ್ ಪೇಸ್ಟ್ ಮಾಡಿದ್ನೋ ಅಥವಾ ನನ್ನದೇ ಹಳೆಯದನ್ನೇ ಹಾಕಿದ್ನೋ ಎಂಬುದನ್ನು ಅವರಿಗೆ ಹೇಗೆ ಗೊತ್ತಾಗುತ್ತೆ ಎಂಬುದನ್ನು ನೀವು ಕೇಳ್ಬೋದು. ಆದರೆ ಇದನ್ನೆಲ್ಲವನ್ನು AIಯಿಂದಲೇ ಚೆಕ್ ಮಾಡ್ತಾರೆ. AIಯಿಂದ ಚೆಕ್ ಮಾಡಿ ಕಂಟೆಂಟ್ ಏನು, ಯಾವ ಹಿಂದೆ ಬಂದಿದೆಯಾ ಕಂಟೆಂಟು, ಅಥವಾ ಈ ಕಂಟೆಂಟು ಬೇರೆಯವರಿಲ್ಲಿದ್ದು ಬಂದಿದೆಯಾ, ಅಥವಾ ಇದು AIಯಿಂದ ಮಾಡಿದೆ ಅಂತ ಸೆಕೆಂಡ್ಗಳಲ್ಲೇ ಅವರು ಕಂಡುಹಿಡಿದು ಬಿಡ್ತಾರೆ. ಹಾಗೆ ಈ AI ಬಂದ ಮೇಲೆ ಎಲ್ಲವೂ ಸುಲಭ. ಹಾಗೆ ಅದರಲ್ಲಿ ಇದು ಇಂಥ ಕಂಟೆಂಟು ಇದೆ, ಇದಕ್ಕಿಂತ ಮೊದಲಿದ್ದಿದೆ ಅಂತ ಬಂದರೆ ಇಲ್ಲ ಬಿಡು ತೆಗೆದಾಕು, ಇದು AIಯಿಂದ ಮಾಡಿದ್ದು ಅಂತಂದರೆ ತೆಗೆದಾಕು, ಇದು ಕಟ್ ಆ್ಯಂಡ್ ಪೇಸ್ಟ್ ಮಾಡಿದ್ದು ತೆಗೆದಾಕು. ಹೀಗೆ ಎಲ್ಲವನ್ನ ಅವರು AIಯಿಂದಲೇ ಮಾಡ್ತಾರೆ. ಸೊ ಯಾವುದೇ ವೀಡಿಯೋವನ್ನು ನೀವು ಮಾಡೋದಾದರೆ ನೀವು ಯಾಕೆ ಕಟ್ ಆ್ಯಂಡ್ ಪೇಸ್ಟ್ ಮಾಡಿ, ಕಟ್ ಆ್ಯಂಡ್ ಪೇಸ್ಟ್ ಮಾಡಿದಲ್ಲಿ ಅದರಲ್ಲಿ ನಿಮ್ಮದೇನಾಗಿರಬೇಕು, ನಿಮ್ಮ ವಾಯ್ಸ್ ಇರಬೇಕು, ನೀವು ಮಾಡಿದರೆ ನೀವು ಅಭಿಪ್ರಾಯ ಇರಬೇಕು, ನೀವು ಏನು ಮಾಡ್ತೀರೋ ಅದನ್ನು ಅವರ ವಾಯ್ಸೇ, ಅವ್ರದ್ದೇ ಚಿತ್ರ, ಅವ್ರದ್ದೆಲ್ಲ ಹಾಕಿದ್ರೆ ನಡೆಯೋದಿಲ್ಲ ಇನ್ನು ಮುಂದೆ. ಅದೇ ರೀತಿ ಹಿಂದೆ ನೀವು ಹಾಕಿದ್ದನ್ನು ತೆಗೆದು ಹಾಗೇ ನೀವು ಮತ್ತೆ ಪಬ್ಲಿಷ್ ಮಾಡಿದರೆ ಆಗೋದಿಲ್ಲ. ಅದರಲ್ಲಿ ಹೊಸ ವಿಚಾರ ಏನಾಗಿರಬೇಕು, ಹೊಸ್ತೇನಾಗಿ ಸೇರಿಸಿರಬೇಕು. ಹಾಗೆ ಸೇರಿಸಿದಾಗ ಮಾತ್ರ ಅದು ಮಾನಿಟೈಸೇಷನ್ ಆಗುತ್ತದೆ. ಈ ಪಾಲಿಸಿ ವಿರುದ್ಧವಾಗಿ ಯಾರೇ ಬಂದರೂ ಯೂಟ್ಯೂಬ್ನಲ್ಲಿ ಅವರ ಯಾವುದೇ ಒಂದು ವಿಡಿಯೋಗೂ ಅದಕ್ಕೆ ಮಾನಿಟೈಸೇಷನ್ ಆಗೋದಿಲ್ಲ, ಅಂದರೆ ಅವರಿಗೆ ಆದಾಯ ಬರುವುದಿಲ್ಲ. ಈ ರೀತಿಯ ಪಾಲಿಸಿ ಬದಲಾವಣೆ ಆಗುವುದರಿಂದ ವಿಡಿಯೋ ತಯಾರಿಸಲು ಹೆಚ್ಚು ಹೆಚ್ಚು AIಯನ್ನು ಅವಲಂಬನೆ ಮಾಡುವ ಜನರಿಗೆ ತೊಂದರೆಯಾಗುತ್ತಲಿದೆ. ಒರಿಜಿನಲ್ ಯಾವಾಗಲೂ ಗಟ್ಟಿಯಾಗಿರುತ್ತದೆ. ಒರಿಜಿನಲ್ ಮಾಡಿದ್ದಂತಹ ಜನರು ಯಾವಾಗಲೂ ಗಟ್ಟಿಯಾಗಿರುತ್ತದೆ.
ಹಾಗೆಯೇ ಸುಲಭವಾಗಿ ಹಣ ಗಳಿಸಲು ಯೋಚಿಸುವವರಿಗೆ ಯೂಟ್ಯೂಬ್ ಪಾಲಿಸಿಯಿಂದ ಸಮಸ್ಯೆಯಾಗಲಿದೆ. ಆದರೆ ಮಾನಿಟೈಸೇಷನ್ ಪಾಲಿಸಿಯಲ್ಲಿ ಯಾವ ಬದಲಾವಣೆಯೂ ಆಗಿಲ್ಲ. ಅಂದರೆ ನೀವು 12 ತಿಂಗಳಲ್ಲಿ 1,000 ವ್ಯೂ ಅಂದರೆ ವೀಕ್ಷಕರನ್ನು ಹೊಂದಿದ್ದು ಮತ್ತು 40,000 ಗಂಟೆ ಅವರ್ಸ್, 40,000 ಅವರ್ಸ್ ಗಂಟೆಯನ್ನು ಹೊಂದಿದ್ದರೆ ಅವರಿಗೆ ಮಾನಿಟೈಸೇಷನ್ ಆಗುತ್ತದೆ. ಅದು ಹಳೆಯ ಪಾಲಿಸಿ, ಅದು ಹಾಗೆ ಮುಂದುವರಿಯುತ್ತದೆ. ಹಾಗೆ ಅದಲ್ಲದೆ ಶಾರ್ಟ್ ವಿಡಿಯೋಗಳಾದರೆ 3 ತಿಂಗಳಲ್ಲಿ 10 ಲಕ್ಷ ವೀಕ್ಷಕರು ಇರಬೇಕು. ಹಾಗಿದ್ದರೆ ಅವರಿಗೆ 1,000 ಸಬ್ಸ್ಕ್ರೈಬರು ಇದ್ದರೆ ಅವರು ಮಾನಿಟೈಸೇಷನ್ ಆಗುತ್ತೆ, ಅದಕ್ಕೆ ಹಣ ಬರುತ್ತದೆ. ಹೀಗೆ ಆ ಪಾಲಿಸಿಗಳಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಆದ್ದರಿಂದ ಹೆಚ್ಚು ಹೆಚ್ಚು ಒರಿಜಿನಲ್ ತಮ್ಮದೇ ಆದ ನಿಮ್ಮ ಸ್ವಂತವಾಗಿ ಕಷ್ಟಪಟ್ಟು ತಯಾರಿಸುವಂಥ ವಿಡಿಯೋಗಳಿಗೆ ಮಾನಿಟೈಸೇಷನ್ ಆಗುತ್ತೆ, ಹಣವೂ ಬರುತ್ತದೆ. ನೀವು ಯಾರೇ ಮಾಡಿದ್ರೂ ಯಾರಿಗಾದರೂ ಈ ಫೀಲ್ಡಿಗೆ ಬರಬೇಕಂತ ಆಸೆ ಇದ್ದರೂ ಅಂತ ಯೂಟ್ಯೂಬ್ ತಯಾರಿಸಿ ಅದರಿಂದ ಹಣ ಗಳಿಸುವ ಉದ್ದೇಶವಿದ್ದರೆ ಈ ಪಾಲಿಸಿಗಳನ್ನು ನೀವು ಅನುಸರಿಸಲೇಬೇಕು. ಹಿಂದೆ ಇದ್ದಂತಹ ಪಾಲಿಸಿಯಲ್ಲಿ ಈ ಕೆಲ ಬದಲಾವಣೆ ಬಂದು AI ಬಂದ ಮೇಲೆ ಈ ಬದಲಾವಣೆ ತಂದಿದ್ದಾರೆ. ಇನ್ನು ಮುಂದೆ ಇನ್ನೇನೇನು ಬದಲಾವಣೆ ತರುತ್ತೋ ಗೊತ್ತಿಲ್ಲ. ಆದರೆ ನೀವು ಯಾವಾಗಲೂ ಯೂಟ್ಯೂಬಿನವರ ಪಾಲಿಸಿಯನ್ನು ಅನುಸರಿಸಿ ವಿಡಿಯೋ ಮಾಡುವುದಾದರೆ ನಿಮಗೆ ಮಾನಿಟೈಸೇಷನ್ ಆಗುತ್ತೆ, ಅಂದರೆ ಹಣ ಬರುತ್ತದೆ. ಈ ರೀತಿ ಸುಲಭದಲ್ಲಿ ಹೇಳುವುದಾದರೆ ಇನ್ನು ಪೂರ್ತಿ ನೀವು AIಯಿಂದ ವಿಡಿಯೋ ಮಾಡಿ ಪಬ್ಲಿಷ್ ಮಾಡಿದರೆ ಅದು ಮಾನಿಟೈಸೇಷನ್ ಆಗೋದಿಲ್ಲ. ಕಾಪಿ ಪೇಸ್ಟ್ ಮಾಡಿದರೆ ಪೂರ್ಣವಾಗಿ ಅದೇ ರೀತಿಯ ಇದ್ದರೆ ಅದರಿಂದ ಹಣ ಬರೋದಿಲ್ಲ. ಅದೇ ರೀತಿ ಹಳೆ ವಿಡಿಯೋಗಳನ್ನು ಮತ್ತೊಮ್ಮೆ ನೀವು ಅದೇ ರೀತಿ ಪ್ರಕಟಿಸಿದರೆ ಅದು ಮಾನಿಟೈಸೇಷನ್ ಆಗೋದಿಲ್ಲ, ಅದರಿಂದ ಹಣ ಬರುವುದಿಲ್ಲ. ಇಂಥ ವಿಚಾರಗಳು ನಿಮಗೆ ಇಷ್ಟವಾಗಬಹುದು. ಇನ್ನು ನೀವು Maniyat Times ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವ ಒಮ್ಮೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಇನ್ನು ಈ ಎಲ್ಲ ವಿಡಿಯೋಗಳನ್ನು ಆರಂಭದಿಂದ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.